ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗ ವತಿಯಿಂದ ಕೆಪಿಸಿಸಿ ಕಚೇರಿಯಲ್ಲಿ ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ಘಟಕ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ಮಹಮ್ಮದ್ ಶಫೀವುಲ್ಲಾ ಹಾಗೂ ಜಂಟಿ ಕಾರ್ಯದರ್ಶಿಯಾಗಿ ಶ್ರೀ ಸೈಯದ್ ಸಲೀಂ ಹಾಗೂ ಹೊಸದುರ್ಗ ನಗರ ಕಾರ್ಮಿಕ ವಿಭಾಗ ಕಾರ್ಯದರ್ಶಿ ಎಸ್ ಖಾದರ್ ನವಾಜ್, ಹೊಸದುರ್ಗ ನಗರ ಕಾರ್ಮಿಕ ವಿಭಾಗದ ಅಧ್ಯಕ್ಷರು ಮೋಹನ್ ಗುಜ್ಜರ್ ನೇಮಕಾತಿ ಆದೇಶ ಪತ್ರವನ್ನು ಕೆಪಿಸಿಸಿ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡ್ರು ಮತ್ತು ಚಿತ್ರದುರ್ಗ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾದ ಸೈಯದ್ ಮೊಹಿನುದ್ದೀನ್ ರವರು ಆದೇಶ ಪತ್ರ ನೀಡಿದರು.
ಚಿತ್ರದುರ್ಗ ಕಾರ್ಮಿಕ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಆಯ್ಕೆ ಮಾಡಿದ್ದೀರಾ?
ಇವತ್ತಿನ ದಿವಸ ನಾನು ಏನು ಮೊಹಮ್ಮದ್ ಶಫಿ ಅವರನ್ನು ಚಿತ್ರದುರ್ಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದೀನಿ ಅಂದರೆ, ಕಾರ್ಮಿಕ ವಿಭಾಗದಿಂದ ಇವತ್ತಿನ ದಿವಸ ಭಾಳಷ್ಟು ಕಾರ್ಮಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಅವ್ರಿಗೆ ಕೊಟ್ಟಿದ್ದೀನಿ. ವಿಶೇಷವಾಗಿ ಹೇಳಬೇಕಂದ್ರೆ, ಈಗೇನು 1ನೇ ತಾರೀಕು ಕಾರ್ಮಿಕ ದಿನಾಚರಣೆಯನ್ನು ಬರ್ತಿದೆಯೋ, ಅದ್ರ ಸಲುವಾಗಿ ಕಾರ್ಮಿಕರನ್ನು ಒಂದು ಜಾಗೃತಿ ಮೂಡಿಸುವ ಮುಖಾಂತರ ನಮ್ಮ ಪಕ್ಷ ಕೊಟ್ಟಿರ್ತಕ್ಕಂಥ ಕೊಡುಗೆ, ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಮನೆ ಮನೆಗೆ ತಲುಪಿಸ್ಬೇಕಾಗಿರ್ತಕ್ಕಂಥ ಒಂದು ಹಿತದೃಷ್ಟಿ ಇಟ್ಕೊಂಡು ನಾನು ಇವತ್ತಿನ ದಿವಸ ಮೊಹಮ್ಮದ್ ಶಫಿ ಅವರನ್ನು ಕಾರ್ಮಿಕ ವಿಭಾಗದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದ್ದೀನಿ. ಹಾಗೂ ಈಗೇನು ಕಾರ್ಮಿಕ ದಿನಾಚರಣೆ ಇದೆಯಲ್ಲ, ಅದ್ರ ಪರವಾಗಿ ಸಂಘಟನೆಯ ಮುಖಾಂತರ ಮತ್ತು ಯಾರು ಬಡ ಕಾರ್ಮಿಕರು, ಕಡುಬಡ ಕಾರ್ಮಿಕರಿದ್ದಾರೋ ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಸಹ ಸ್ವಲ್ಪ ವಂಚನೆಗೊಳಗಾಗಿದ್ದಾರೆ ಅವರು. ಆ ವಂಚನೆಗೆ ಒಳಗಾಗಬಾರ್ದು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಒಬ್ಬ ನಿಷ್ಠಾವಂತ, ಒಬ್ಬ ದಕ್ಷ ರಾಜಕಾರಣಿಯಾಗಿ ನಾನಿವತ್ತು ಮೊಹಮ್ಮದ್ ಶಫಿ ಅವರನ್ನು ಆಯ್ಕೆ ಮಾಡಿದ್ದೀನಿ. ಅದ್ರ ಜೊತೆಯಲ್ಲಿ ನಮ್ಮ ಮೋಹನ್ ಗುಜ್ಜರ್ ಅಂತೇಳಿ ಅವರಿಗೆ ಹೊಸದುರ್ಗ ನಗರ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದೀನಿ. ತದನಂತರ ಅದ್ರ ಜೊತೆಯಲ್ಲಿ ಸಲೀಂ ಅವರನ್ನು ನಾನು ಚಿತ್ರದುರ್ಗ ಜಿಲ್ಲಾ ಜಂಟಿ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದ್ದೀನಿ. ಅದ್ರ ಜೊತೆಯಲ್ಲಿ ನಮ್ಮ ಖಾದರ್ ನವಾಜ್ ಅವರನ್ನು ನಾನು ಹೊಸದುರ್ಗ ತಾಲೂಕು ನಗರ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದ್ದೀನಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಪಕ್ಷದ ಸಂಘಟನೆಗಾಗಿ ಹಾಗೂ ಇದು ನಮ್ಮ ಡಿ.ಕೆ. ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಸಾಹೇಬರ ಕೈಯನ್ನು ಬಲಪಡಿಸುವ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಈಗೇನು ZP, TP ಚುನಾವಣೆ ಬರ್ತಿದ್ವೋ ಅದಕ್ಕೆ ಪೂರ್ವ ಸಿದ್ಧತೆ ಪ್ರಕಾರ ನಾನು ಇವತ್ತು ಅವರನ್ನು ನೇಮಕ ಮಾಡಿದ್ದೀನಿ.
ಸರ್, ನಿಮಗೆ ಚಿತ್ರದುರ್ಗ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ದೊಡ್ಡ ಜವಾಬ್ದಾರಿ ನೀಡಿದ್ದಾರೆ. ಇವತ್ತು ಏನು ಹೇಳ್ತೀರಾ ಸರ್?
ಸರ್, ಮೊದಲನೇದಾಗಿ ಈ ಸ್ಥಾನಕ್ಕೆ ಒಂದು ಜವಾಬ್ದಾರಿಯುತ ಒಂದು ವ್ಯಕ್ತಿನ ಹುಡುಕಿ ನನ್ನನ್ನು ಆ ಅರ್ಹ ಒಂದು ಸ್ಥಾನಕ್ಕೆ ಗುರುತಿಸಿ ಇವತ್ತು ನನಗೊಂದು ಸ್ಥಾನ ಕೊಟ್ಟಿದ್ದಾರೆ. ಇದಕ್ಕೆ ಮೊದಲನೇದಾಗಿ ನಾನು ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಚೋಟು ಮೊಯಿನುದ್ದೀನ್ ಅವ್ರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಇವತ್ತು ಪಕ್ಷ ಮತ್ತು ಪಕ್ಷ ಸಂಘಟನೆ ಅಂತೇಳ್ಬಿಟ್ಟು ಸಂಘಟನಾತ್ಮಕವಾಗಿ ಕಾರ್ಮಿಕರನ್ನು ಕೂಡ ಒಗ್ಗೂಡಿಸಿ ಒಂದು ಬಲ ತುಂಬ್ತಿರ್ತಕ್ಕಂಥ ನಮ್ಮ ಡಿ.ಕೆ. ಶಿವಕುಮಾರ್ ಸರ್ಗೂ ಹಾಗೂ ನಮ್ಮ ಸಂತೋಷ್ ಲಾಡ್ ಸರ್ಗೂ ಹಾಗೂ ಸಿದ್ದರಾಮಯ್ಯನವ್ರಿಗೂ ಕೂಡ ನಾನು ತುಂಬ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ನಮ್ಮಂಥ ಒಂದು ಪ್ರತಿಭೆಗಳನ್ನು ಗುರುತಿಸಿ ಈ ಒಂದು ಸ್ಥಾನಮಾನಕ್ಕೆ ನೀವು ಅರ್ಹರಿದ್ದೀರಾ, ಕಾರ್ಮಿಕರನ್ನ ಗುರುತಿಸಿ ನಿಮ್ಮ ಸ್ಥಳೀಯಲ್ಲಿರ್ತಕ್ಕಂಥ ಕಾರ್ಮಿಕರನ್ನ ನೀವು ಒಗ್ಗೂಡಿಸಿ ಬಡ ಕಾರ್ಮಿಕರಿಗೆ ಅನ್ಯಾಯ ಆಗಬಾರ್ದು ಅಂತ ನಮ್ಮ ಪುಟ್ಟಸ್ವಾಮಿ ಗೌಡರು ಕೂಡ ನಮ್ಮನ್ನು ಈ ಒಂದು ಕಾರ್ಯಕ್ಕೆ ನಮ್ಮನ್ನು ಸ್ಥಾನಮಾನ ಕೊಟ್ಟು ಒಂದು ಸಂಕಲ್ಪವನ್ನು ಮಾಡಿ ಕಾರ್ಮಿಕರ ಒಂದು ಹಿತನ ಕಾಪಾಡಲಿ ಅಂತೇಳ್ಬಿಟ್ಟು ನಮಗೆ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ಸುಮಾರು ನಾವು ಸಾಕಷ್ಟು 9-10 ವರ್ಷದಿಂದ ನಾವು ಈ ಸರ್ಕಾರದಲ್ಲಿ ಒಂದು ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತಾ ಬರ್ತಾಯಿದ್ದೀವಿ. ಇವತ್ತಿನ ತನಕನೂ ನಾವು ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಬರ್ತಾಯಿದ್ದೀವಿ. ಆ ಕೆಲಸ ಮಾಡಿದಂಥ ಪ್ರತಿಫಲವಾಗಿ ಇವತ್ತು ನಮಗೊಂದು ಕಾರ್ಮಿಕ ವಿಭಾಗದಲ್ಲಿ ಒಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಮಗೊಂದು ಸ್ಥಾನಮಾನ ಕೊಟ್ಟು ನಮ್ಮನ್ನು ಗೌರವಿಸಿದ್ದಾರೆ. ಅದಕ್ಕೂ ಕೂಡ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಹೇಳ್ತೀನಿ.
ಸರ್, ಮುಂದಿನ ದಿನಗಳಲ್ಲಿ ZP ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಹೇಗೆ ಸಕ್ರಿಯವಾಗಿ ಯುವಕರು ಇದ್ದೀರಾ, ಕಾರ್ಮಿಕರನ್ನ ಹೇಗೆ ಬಳಸ್ಕೋತೀರಾ?
ಸರ್, ಇವತ್ತು ಕಾರ್ಮಿಕರು ಮುಂದೆ ಬರಬೇಕು ಅಂತಂದರೆ ಒಂದು ರಾಜಕೀಯ ಮತ್ತು ವಿದ್ಯೆ ತುಂಬ ಅವಶ್ಯಕತೆವಾದಂಥ ಒಂದು ಅಸ್ತ್ರ. ಇವತ್ತು ಕಾರ್ಮಿಕರು ಕಾರ್ಮಿಕರಾಗೇ ಉಳಿದಿದ್ದಾರೆ. ಅವ್ರ ಮಕ್ಕಳು ಕೂಡ ವಿದ್ಯಾಭ್ಯಾಸ ಇಲ್ಲದೇ ಅದೇ ಕಾರ್ಮಿಕರ ಕೆಲಸನ ಮುಂದುವರಿಸ್ತಾ ಹೋಗ್ತಿದ್ದಾರೆ. ಇವತ್ತು ಆ ಒಂದು ಅವರಿಗೆ ಸ್ಥಾನಮಾನನ ತಿಳಿಸಿ ನಮಗೆ ಸಿಗ್ತಕ್ಕಂತಹ ಒಂದು ಸೌಲಭ್ಯಗಳು, ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ನಾವು ಪಡಿಬೇಕು ಅಂತಂದರೆ ರಾಜಕೀಯವಾಗಿ ಕಾರ್ಮಿಕರು ಮುಂದೆ ಬರ್ಬೇಕು ಸರ್. ಆ ಒಂದು ಜವಾಬ್ದಾರಿಯುತವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿದೆ, ಈ ಕಾಂಗ್ರೆಸ್ ಸರ್ಕಾರ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಇವತ್ತು ಗಿಗ್ ಕಾರ್ಮಿಕರಾಗಿರ್ಬೋದು, ಬೇರೆ ಬೇರೆ ಕಾರ್ಮಿಕರಾಗಿರ್ಬೋದು, ಹಲವಾರು ಅಸಂಘಟಿತ ವಲಯದಲ್ಲಿ ಇರ್ತಕ್ಕಂಥ ಕಾರ್ಮಿಕರಾಗಿರ್ಬೋದು, ತುಂಬ ಸೌಲಭ್ಯಗಳನ್ನು ತರ್ತಾ ಇದ್ದಾರೆ. ಈ ಸೌಲಭ್ಯಗಳನ್ನು ನಾವು ಕಾರ್ಮಿಕರ ತನಕ ತಲುಪಿಸಿದರೆ ಮುಂದಿನ ದಿನಗಳಲ್ಲಿ ನಾವು ZP, TP ಇನ್ನೊಂದು ಪ್ರತಿಯೊಂದು ಒಂದು ಸ್ಥಾನಮಾನದಲ್ಲಿ ಗ್ರಾಮ ಪಂಚಾಯಿತಿ ಲೆವೆಲಲ್ಲಾದರೂ ಸರಿ ನಾವು ನಮ್ಮ ಕಾರ್ಮಿಕರನ್ನ ಬೆಳವಣಿಗೆ ಮಾಡಿಬಿಟ್ಟು ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ನಾವು ಒಂದು ಸ್ಥಾನಮಾನನ ತುಂಬತಕ್ಕಂಥ ಕೆಲಸನ ಮಾಡ್ಬೋದು ಅಂತ ನನ್ನ ಇಚ್ಛೆ ಸರ್.
ನೂತನವಾಗಿ ಪೋಸ್ಟಿಂಗ್ ತಗೊಂಡಿದ್ದೀರಾ ಚಿತ್ರದುರ್ಗದಲ್ಲಿ, ಇವತ್ತು ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್?
ಸರ್, ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ನಮ್ಮ DK Shivakumar ಅವರು, ಆಮೇಲೆ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಕಾರ್ಮಿಕ ಸಚಿವರು ಮುಂತಾದ ನಾಯಕರಿರ್ತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಪಕ್ಷದ ಕಾರ್ಯಕರ್ತರಾಗಿ ದುಡಿದಿದ್ದೀವಿ. ಇವತ್ತು ನಮ್ಮನ್ನು ಗುರುತಿಸ್ಬಿಟ್ಟು ಚೋಟು ಮೊಯ್ದೀನ್ ಸರ್ ಅವರು ಹಾಗೂ ನಮ್ಮ ಪುಟ್ಟಸ್ವಾಮಿ ಗೌಡರಾದಂತಹ ರಾಜ್ಯ ಅಧ್ಯಕ್ಷರು, ಇವರು ನಮ್ಮನ್ನು ಗುರುತಿಸಿ ಇವತ್ತು ನಗರ ಅಧ್ಯಕ್ಷನಾಗಿ, ಹೊಸದುರ್ಗ ನಗರ ಅಧ್ಯಕ್ಷನಾಗಿ ನನ್ನನ್ನು ನೇಮಿಸಿದ್ದಾರೆ. ಅದಕ್ಕಾಗಿ ನಾನು ಇವರಿಗೆಲ್ಲ ಚಿರಋಣಿಯಾಗಿರ್ತೇನೆ. ಹಾಗೂ ಮುಂಬರುವ ದಿನಗಳಲ್ಲಿ ಏನು ಕಾರ್ಮಿಕ ಇಲಾಖೆಯಿಂದ ನೀಡತಕ್ಕಂಥ ಸೌಲಭ್ಯಗಳನ್ನು ಸಕ್ರಿಯವಾಗಿ ಕಾರ್ಮಿಕರಿಗೆ ತಲುಪಿಸ್ತಕ್ಕಂಥ ಒಂದು ಕಾರ್ಯವನ್ನು ನಾನು ನಿಷ್ಠೆಯಿಂದ ಮಾಡ್ತೀನಿ. ಹಾಗೂ ಕಾರ್ಮಿಕ ಇಲಾಖೆಯಲ್ಲಿ ಆಗ್ತಾ ಇರತಕ್ಕಂಥ ಮತ್ತು ಆಗಿರುವಂತಹ.